ಹಾಸನ ನಗರದ ಜಿಲ್ಲಾ ಕಾಂಗ್ರೆಸ್ ಭವನದಲ್ಲಿ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿಯವರ ಮೂವತ್ನಾಲ್ಕನೇ ವರ್ಷದ ಪುಣ್ಯ ಸ್ಮರಣೆಯನ್ನು ಬುಧವಾರ ಆಚರಿಸಲಾಯಿತು. ರಾಜೀವ್ ಗಾಂಧಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಅವರ ಸಾಧನೆಗಳನ್ನು ಸ್ಮರಿಸಿ ಜಿಲ್ಲಾ ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷ ದೇವರಾಜೇಗೌಡ ಮಾತನಾಡಿ, ಮಾಜಿ ಪ್ರಧಾನಿ ರಾಜೀವ್ ಗಾಂಧಿಯವರ ಮೂವತ್ನಾಲ್ಕನೇ ವರ್ಷದ ಪುಣ್ಯ ಸ್ಮರಣೆಯನ್ನು ಕಾಂಗ್ರೆಸ್ ಭವನದಲ್ಲಿ ಆಚರಿಸಲಾಗುತ್ತಿದೆ. ಅವರನ್ನು ಕಳೆದುಕೊಂಡಿದ್ದು ನಮ್ಮ ದೌರ್ಭಾಗ್ಯ. ಅವರ ತಾಯಿ ಇಂದಿರಾ ಗಾಂಧಿಯವರು ದೇಶಕ್ಕೆ ಕೊಟ್ಟ ಕೊಡುಗೆಗಳು ಇಂದು ನಮ್ಮ ದೇಶವನ್ನು ಅಭಿವೃದ್ಧಿ ಪಥದಲ್ಲಿ ಇರಿಸಿವೆ. ವಿಜ್ಞಾನ, ತಂತ್ರಜ್ಞಾನ ಕ್ಷೇತ್ರಕ್ಕೆ ಅವರು ನೀಡಿದ ಕೊಡುಗೆ ಅವಿಸ್ಮರಣೀಯ ಎಂದರು. ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಶರ್ಮಾ, ಬ್ಲಾಕ್ ಅಧ್ಯಕ್ಷ ಚಂದ್ರಶೇಖರ್, ರವಿಕುಮಾರ್, ಭೂದೇಶ್, ಶೇಖರಪ್ಪ, ಶಿವಕುಮಾರ್ ಇತರರು ಉಪಸ್ಥಿತರಿದ್ದರು.
ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಗಳಾಗಿದ್ದಂತ ರಾಜೀವ್ ಗಾಂಧಿ ಅವರ ಮೂವತ್ನಾಲ್ಕನೇ ವರ್ಷದ ಡೆತ್ ಆನಿವರ್ಸರಿ ಇವತ್ತು, ಅವರ ಒಂದು ಪುಣ್ಯ ಸ್ಮರಣೆ ದಿನ. ಮಾನ್ಯ ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದು ಮೇ ಇಪ್ಪತ್ತೊಂದನೇ ತಾರೀಕು ತಮಿಳುನಾಡು ರಾಜ್ಯದ ಪೆರಂಬದೂರಿನಲ್ಲಿ L T T E terrorist activities ಇಂದಾಗಿ ಮರಣವನ್ನ ಹೊಂದ್ತಾರೆ. ಮಾನ್ಯ ರಾಜೀವ್ ಗಾಂಧಿ ಅವರು ತಮ್ಮ ಅತಿ ಚಿಕ್ಕ ವಯಸ್ಸಿಗೆ ಪ್ರಧಾನಮಂತ್ರಿ ಆಗಿದ್ದಂತವರು. ತಮ್ಮ ತಾಯಿ ಇಂದಿರಾ ಗಾಂಧೀಜಿಯವರ ಮರಣದ ನಂತರ ಇಪ್ಪತ್ತ ಎಂಟನೇ ವರ್ಷದ ವಯಸ್ಸಿಗೆನೆ ಪ್ರಧಾನಮಂತ್ರಿ ಆಗಿದ್ದವರು. ನಲವತ್ ನಲವತ್ತು ವರ್ಷಕ್ಕೇನೆ ಪ್ರಧಾನಮಂತ್ರಿ ಆಗಿದ್ದರು. ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಪ್ರಧಾನಮಂತ್ರಿ ಆದಂತ ಹೆಗ್ಗಳಿಕೆ ಅವರ ಹೆಸರಿನಲ್ಲಿದೆ. ಅವರನ್ನ ಪ್ರಧಾನಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಅವರು ನೀಡಿದಂತ ಆಡಳಿತ, ನಮ್ಮ ದೇಶಕ್ಕೆ ತಂದಂತ ಕೊಡುಗೆಗಳು ಏನಿವತ್ತು ನಾವು ಪ್ರತಿ ವ್ಯಕ್ತಿಯ ಕೈಯಲ್ಲಿ ಸಿಟಿಸನ್ ಆಫ್ ಇಂಡಿಯಾ ಏನು ಪ್ರತಿ ವ್ಯಕ್ತಿಗಳು ಹೊಂದಿದ್ದಾರೆ, ಮೊಬೈಲ್, ಕಂಪ್ಯೂಟರ್, ಟಿವಿ ಇವೆಲ್ಲವನ್ನು ಕೂಡ ನಮ್ಮ ಭಾರತ ದೇಶಕ್ಕೆ ಪರಿಚಯವನ್ನ ಮಾಡಿಸಿದ್ದು ಇಂಥ ಒಬ್ಬ ಆ, ರಾಜೀವ್ ಗಾಂಧಿ ಅವರು. ಇಂಥ ಒಬ್ಬ ವ್ಯಕ್ತಿಯನ್ನ ನಾವು ಕಳ್ಕೊಂಡಿದ್ದು, ಅದರಲ್ಲೂ ದುರಂತ ಸಾವನ್ನ ಕಂಡದ್ದು ಶೋಚನೀಯ. ನಮ್ಮ ಪಕ್ಷದ ಪ್ರತಿ ವ್ಯಕ್ತಿಗಳು, ಪ್ರತಿ ಮುಖಂಡರುಗಳು, ಪ್ರತಿ ಕಾರ್ಯಕರ್ತರು ಆ ವ್ಯಕ್ತಿಯನ್ನ ನೆನ್ಕೊಳ್ಳೇಬೇಕಾಗಿದೆ. ನಮ್ಮ ದೇಶದ ಪ್ರತಿ ನಾಗರಿಕರು ಕೂಡ ಆ ವ್ಯಕ್ತಿಯನ್ನು ಇವತ್ತು ನೆನೆಸ್ಕೋಬೇಕಾದಂತ ಕರ್ತವ್ಯದಲ್ಲಿ ನಾವಿದ್ದೇವೆ. ಅಂತ ಒಬ್ಬ ಪುಣ್ಯಾತ್ಮನ ಪುಣ್ಯಸ್ಮರಣೆಯನ್ನ ಈ ದಿವಸ ನಮ್ಮ ಪಕ್ಷದ ಕಚೇರಿನಲ್ಲಿ ನಮ್ಮ ಪಕ್ಷದ ಎಲ್ಲಾ ಮುಖಂಡರ ಜೊತೆಗೆ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ನಾನು ದೇವರಾಜಗೌಡ ಅಂತೇಳಿ ಸ್ಪೋಕ್ ಪರ್ಸನ್ ಮತ್ತು party campaign committee chairman. Manjunath Sharma ಅವರು General Secretary of District Congress Party, Block President Chandrashekhar, Ravi, ನಮ್ಮ ಶ್ರೀ ಭೂದೇಶ್ ಮತ್ತು ಶೇಖರಪ್ಪ ಎಲ್ಲರೂ ಇಲ್ಲಿ ಇವತ್ತಿನ ದಿವಸ ಹಾಜರಿದ್ದಾರೆ.
Audio Jungle.